Hi friends, welcome back to Prakruthi Halli Vlogs.
Friends, ನಮ್ಮ ಮನೇಲಿ ಇವತ್ತು ಹೆಡ್ಗಣಗ ಹೆಡ್ತಾ ಇದ್ರು ನೋಡಿ. ನೋಡಿ, ಅದ್ರದ್ದು ಬಳ್ಳಿ ಎಲ್ಲ ಒಣೀತು. ಒಣದದ್ದು ಆದಮೇಲೆ ಈಗ ಅದರಡಿ ಗೆಣಸಿದೆ. ಅಜ್ಜ ಹೇಳ್ತಾ ಇದ್ದಾರೆ, ಎಷ್ಟು ಸಿಗತ್ತೆ ನೋಡುವ. ಹೌದಲ್ಲ ಅಜ್ಜ? ಅದೇ ಎಸ್. ನೋಡಿ, ಇದು ಸ್ವಲ್ಪ ಎಳತು ಥರ ಇತ್ತು. ನೋಡಿ, ಅಜ್ಜ ಹೇಳ್ತಾರೆ ಈಗ. ಒಳ್ಳೆ ಇರತ್ತೆ ಇದು ಗೆಣಸು. ಕಾಳವರ ಸೃಷ್ಟಿಗೆಲ್ಲ ಬರುತ್ತೆ ಈ ಗೆಣಸು. ಇದು ಬಳ್ಳಿ ಥರ ಹಮ್ಕೊಂಡು ಹೋಗೋದು.
ಬಳ್ಳಿಯಲ್ಲೂ ಆಗುತ್ತೆ, ಸಣ್ಣ ಸಣ್ಣ
ಸಣ್ಣ ಸಣ್ಣದು ಆಗತ್ತೆ ಬಳ್ಳಿಯಲ್ಲಿಯೂ, ಹಾಗೆ ಅದರದ್ದು ಬುಡದಲ್ಲಿಯೂ ಆಗತ್ತೆ. ನೋಡಿ, ಅದರ ಬುಡದಲ್ಲಿ ಆಗಿದೆ. ಒಂದ್ ಸ್ವಲ್ಪ ಬಿಡಿಸ್ಲಿಕ್ಕೆ ಸ್ವಲ್ಪ ಕಷ್ಟ, ಡ್ರೈ ಇದೆಯಲ್ಲ, ಸೊ ಹಾಗೆ. ನೋಡಿ, ಕಾಣಿಸ್ತಾ ಇದೆಯಲ್ಲ, ಕಾಣಿಸುತ್ತೆ ನೋಡಿ, ಅದು ಸ್ವಲ್ಪ ಕಾಣಿಸ್ತಾ ಇದೆ. ಇಲ್ಲ, ಅಡಿಕೆ ಸಸ್ಯ ಮಧ್ಯೆ ಆಗಿದೆಯಾ, ಹಾಗಾಗಿ ಚೂರು ತೆಗಿಲಿಕ್ಕೆ ಕಷ್ಟ ಆಗ್ತಾ ಇದೆ.
ಎಷ್ಟು ಟೈಮ್ ಆಯ್ತು?
ಎಷ್ಟು ಟೈಮ್ ಆಯ್ತು ಅಜ್ಜ ಇದು?
ಒಂದು ವರ್ಷ ಜಾಸ್ತಿ ಆಯ್ತಾ?
ಒಂದು ವರ್ಷ ಜಾಸ್ತಿ ಆಯ್ತು ಅನ್ಸುತ್ತೆ. ಇದು ಇಂಥ ಅಡಿಕೆ ಮರಕ್ಕೆಲ್ಲ ಹಮ್ತಲ್ಲ, ಹಾಗಾಗಿ ಅದನ್ನು ಕಟ್ ಮಾಡಿದ್ದು ನೋಡಿ.
ಓ, ಇದು
ಒಂದು ಪೀಸ್ ಬಂತು, ಅಲ್ಲಿ ಕಟ್ಟಾಗಿದೆ ನೋಡಿ ಅರ್ಧ. ಇದು ಸ್ವಲ್ಪ ಎಳ್ತಿದೆಯಲ್ಲ ಅಜ್ಜ?
ಅದೇ ಒಳ್ಳೆಯದು.
ನೋಡಿ, ಇದು ಒಳ್ಳೇದಂತೆ. ಇದು ಎಳ್ತಾಗಿದೆಯಲ್ಲ ನೋಡಿ, ಮತ್ತೆ ಸಿಗತ್ತೆ ನೋಡಿ. ನೋಡಿ.
ಇದು ಕಾಣ ಹೇಗೆ?
ನೋಡಿ, ವಾ, ಇದು ತುಂಬ ಎಳ್ತಿದೆ, ಒಳ್ಳೆ ಇದೆ ಇದು. ಅದು ಅರ್ಧ ಕಟ್ಟಾಗಿದೆ, ಅಡಿ ಕಟ್ಟಾಗಿದೆ ಅಲ್ಲಿ ನೋಡಿ, ಅರ್ಧ ಕಟ್ಟಾಗಿದೆ. ತೆಗೆದ್ರು ಅಜ್ಜ. ಆಯ್ತಾ, ಅಷ್ಟೇ ಇರೋದಾ? ನೋಡಿ, ಮತ್ತೆ ಬೇರೆ ಬದಿಯಲ್ಲಿ ಉಂಟಾ ಅಂತ ಅಜ್ಜ ಟ್ರೈ ಮಾಡ್ತಾ ಇದ್ರು.
ಮೆದು ಮಣ್ಣಲ್ಲಿ ನಡ್ಕ ಆಗ ಒಳ್ಳೆ.
ಅಜ್ಜ ಇನ್ನೂ ಅರ್ಧ ಕಟ್ಟಾಯಿತು ನೋಡಿ, ಇನ್ನೂ ಅರ್ಧ ಕಟ್ಟಾಯಿತು. ತುಂಬ ಅಡಿ ಹೋಗಿದೆ ಅನ್ಸುತ್ತೆ, ಹಾಗಾಗಿ ತುಂಬ ಎಳ್ತಿದೆ ನೋಡಿ ಅದು. ಅಜ್ಜ ಆಚೆ ಆಚೆ ಸೈಡ್ ಮಾಡಿ.
ಆಚೆ ಬೆಂಚು ಹಾಕಿ ಅಲ್ಲಿ ತೋರಿಸ್ತಾನೆ ಅಲ್ಲ.
ಇದು ಎಂತ ಅಜ್ಜ, ಒಂದು ವರ್ಷ ಆಯ್ತಾ ಇದು ನಟ್ಟ?
ಇಲ್ಲ ಒಣಗ ನೀಳಗೆಲ್ಲ ಮೇಲಕ್ತಾನವಲ್ಲ ಅಲ್ಗ ಅಲ್ಕಣ ನೀಳಗೆಲ್ಲ ಮೇಲಕ್ತಾನ ಅದು ಮಾಡ್ತ ಅದು ನಡ್ಕೊಂಬ
ನೋಡಿ ಇದು ನೋಡಿ, ಆಲೂಗಡ್ಡೆ ಥರ ಅನ್ಸ್ತು ನನಗೆ ಇದನ್ನ ನೋಡಿ. ನೋಡಿ ಅರ್ಧ ಪೀಸ್ ಸಿಕ್ತು.
ಒಂದಿತ್ತಲ್ಲ ಆಟ ಇತ್ತಷ್ಟೇ ಆಲೂಗಡ್ಡೆ ಕಣ ಇತ್ತು.
ಎಲ್ಲಿದೆ?
ಎಂತ ಇಷ್ಟು ಜಾಗದಾಗೆಲ್ಲ ನಟ್ರೆ ಹೆಂಗ ಸಾಕು.
ಎಲ್ಲಿತ್ತು? ಹಾ, ಇಲ್ಲಿ ಬಳ್ಳಿ ನೋಡಿ, ನೋಡಿ ಮತ್ತೆ ಸಿಕ್ತು.
ನಂಗೆ
ಫುಲ್ ಮಣ್ಣಾಗಿದೆ, ಈಗ ತೊಳಿಬೇಕಿದೆ.
ಅದೆಲ್ಲ ಹಾಳಾದ.
ಕಮ.
ಆಯ್ತಾ?
ಹ್ಞೂ, ಇನ್ನಿಲ್ಲ ಕಮ.
ಅದ್ರ ಆಚೆಗೆ ಕಾಣಿ ಅಜ್ಜ,
ಕಮ್ಮ ಇಟ್ಕೊಂಡು ನಡುವಂಥದ್ದು ಕೊಡು.
ನೋಡುದು ಕೊಡ ಬಾಬಾ, ಅಲ್ಲಿ ನಡುದು ಕೊಡು.
ಯಾವ್ದು?
ಕಮ್ಮ ಹೆಂಗೆ ಕಮ.
ಅದು ಹಾಳಾದ್ದ ಹಾಳಾದ್ದ.
ಕಮ ಹಳದಲ್ಲ ಮೊಳಕೆ ಕೊಡು.
ಹಾ, ಮೊಳಕೆ ಬಂದದಿತ್ತಲ್ಲ ಇದಜ್ಜ, ಮೊಳಕೆ ಬಂದದ್ದು ನೋಡಿ. ಅದೇ ಪ್ಲೇಸಿಗೀಗ ಇದು ಸ್ವಲ್ಪ ತುಂಬ ಇದಾಗಿದೆ, ಅದಕ್ಕೆ ಅದನ್ನು ಅಲ್ಲೇ ನಡ್ತೀವಿ.
ಈಗ ಭತ್ತ ಅಂತ ಹೇಳಿ ಕಡೆ.
ಈಗ
ಇದು ತುಂಬ ಬೆಳೆದಲ್ಲ
ಅದಕ್ಕೆ ಕೊಡೋದು.
ನೋಡಿ ಫ್ರೆಂಡ್ಸ್, ಇದು ತುಂಬ ಬೆಳೆದಿದೆ, ಹಾಗಾಗಿ ಇದನ್ನು ಅಲ್ಲೇ ನಡ್ತೀವಿ. ಮತ್ತೆ ಗಿಡ ಆಗಿ ಮತ್ತೆ ಗೆಣಸು ತೆಗಿಬೋದು. ಹಾಗಾಗಿ ನೋಡಿ ಅಜ್ಜ ನಡ್ತಾ ಇದ್ದಾರೆ ಈಗ.
ಆಗಿತ್ತಲ್ಲ.
ಎರಡು ಒಟ್ಟಿಗೆ ಹಾಕ್ತಾರಾ
ಒಟ್ಟಿಗೆ ಎಲ್ಲಿ ಬಂದರೆ ಬರಲಿ ಅಂತ ಕಾಮ.
ಏನೆಲ್ಲ ಇತ್ತಂದ್ರೆ ಸುಮಕ್ಕೆ ಯಾವ ಬದಂಗೆ.
ನೋಡಿ, ಇಷ್ಟನ್ನು ಒಳ್ಳೇದು ಸಿಕ್ಕಿದೆ.
ಅದು ಒಳ್ಳೆ.
ಇಲ್ಲ.
ಇದು ಒಳ್ಳೇದಿಲ್ಲ, ಇದು ಪುನಃ ನಡಲಿಕ್ಕೆ
ಎಲ್ಲ ಕಂಡಿದ್ದೀಗ ಅಲ್ಕ ಒಳ್ಳೆ ನಡಿ. ನಾ ಈಗ ತಿನ್ಕೊಂಡಿಲ್ಲ ಆಯ್ಕಿಲ್ಲ ಚಮಲ.
ಕಮ್ಮಿ ಈಗ.
ಇದು ಬೆಳೆದಿದೆ ಅಂತೆ.
ಬಾಯಿ ಕೆಲ್ಬಿಟ್ಟು ಗಿಣ್ಣದಂಗಿತ್ತು ಬಾಯಿ.
ಬೆಳೆದ ಅಜ್ಜ ಇದು ಎಂತಾಗಿದೆ?
ಅದೇ ಬೆಲೆ ಜಾಸ್ತಿ ಐತೆ ಅದು.
ಬೆಳೆದು ಜಾಸ್ತಿ ಆಗಿದಂತೆ. ನಾವು ಮುಂಚೆನೇ ಮಣ್ಣಿಂದ ತೆಗಿಬೇಕಿತ್ತು, ಹೈಡ್ಬೇಕಿತ್ತು, ಆಗಲಿಲ್ಲ.
ಮಿದು ಮಣ್ಣ ನಡಿ.
ಹಾಗಾಗಿ ಇದೆಲ್ಲ ತುಂಬ ಎಳ್ತಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ವಾಶ್ ಮಾಡಿ ಆದಮೇಲೆ ಮತ್ತೆ ತೋರಿಸ್ತೆ. ನಾವೀಗ ಗೆಣಸು ತೆಗಿತ್ತಲ್ಲ, ಅದು ನೋಡಿ ಇದೇ ಬಳ್ಳಿಯಲ್ಲಿ ಆಗಿದ್ದು, ಬಳ್ಳಿಯಲ್ಲಿ ಆಗಿದ್ದಲ್ಲ, ಬಳ್ಳಿಯಲ್ಲಿಯೂ ಆಗತ್ತೆ, ಮತ್ತು ಅದ್ರ ಬುಡದಲ್ಲಿ ಆಗತ್ತೆ ನೋಡಿ. ಅದರ ಎಲೆ ಎಲ್ಲ ಈ ಥರ ಇದೆ. ಇದು ನಾವೀಗ ಕಟ್ ಮಾಡ್ತಲ್ಲ, ಹಾಗಾಗಿ ಗಿಡ ಬಾಡುತ್ತು.
ಯಾವ ಥರ ಇದೆ ಇದು, ಎಲ್ಲ ಸೈಡು ಹಮ್ಕೊಂಡು ಹೋಗತ್ತೆ ನೋಡಿ. ವಾಶ್ ಮಾಡಿದ್ಮೇಲೆ ಎಷ್ಟು ಚೆನ್ನಾಗಾಯ್ತು.
ಕಂಡ್ರೆ ಆ ಕಾಯಿ ಒಳಗಿರುತ್ತಲ್ಲ.
ಹೌದು, ಒಳ್ಳೇದೆ ಇದು. ನೋಡಿ, ಎಲ್ಲ ವಾಶ್. ಇದು ನೋಡ, ಆಲೂಗಡ್ಡೆ ಥರ ಅನಿಸ್ತಿತ್ತು.
ಹಂಗೆ ಬರುತ್ತೆ.
ಆಲೂಗಡ್ಡೆ ಥರ ಇಲ್ಲದೆ ಇದು.
ಅದು ವರ್ಷ ವರ್ಷ ಕಸಿ ಮಾತ್ರ.
ಈಗ ಹಂಗೆ ವರ್ಷ ಸಿಕ್ಕಿದ್ರೆ ಈಗ ಅದೇ ಥರ ಸಿಕ್ಕುದು.
ಚೆನ್ನಾಗಿದೆ ಇದು. ಬೇಯಿಸಿದ್ರೆ ಒಳ್ಳೆ ಆಗತ್ತೆ.
ಹಾಗೆ ಸಿಕ್ಕುದು ವರ್ಷ ವರ್ಷ ಸಿಕ್ಕುದು.
ಹೌದು.
ಸಿಕ್ಕಿದ್ರೆ ಎಲ್ಲ ಅದಕ್ಕೆ ಹಂಗಾದ. ಉಪ್ಪು ಹಾಕದೆ ಬೇಯಿಸ್ತಾರಲ್ಲ ಅವ್ರ ಕಳವು ಸಿಕ್ಕಿ ಟೈಮಲ್ಲಿ.
ಉಪ್ಪೇ ಹಾಕುದಿಲ್ಲ.
ಯಾಕೆ ಮೊನ್ನೆ ಅಲ್ಲ, ಸಿಕ್ಕಿ ನೀಟಾಗ್ಲಿಯಾ?
ತುಂಬ ಎಳ್ತಿದೆ ಇದು.
ಇವ್ರು ಹೋಪದ್ರೊಳಗೆ ಖಾಲಿ ಆಯ್ತು. ಅವ್ರು ಹೊತ್ತು ತಂತಾರೆ ಬೇಸಿಗೆ ಹೆಚ್ಚು ಕೊಡ್ತಾರ, ಹೆಚ್ಚು ತಂದಿದ್ದಾರೆ
ನೋಡಿ, ಫೈನಲಿ ಇಷ್ಟು ಗೆಣಸು ಸಿಕ್ಕಿದೆ.
ಇನ್ನು ಐಲೆ ಒಲೆ.
ಇದನ್ನು ಇನ್ನು ಬೇಯಿಸಬೇಕು. ಇದನ್ನು ಕಟ್ ಮಾಡಿ ಬೇಯಿಸಬೇಕು. ನೋಡಿ ಎಷ್ಟು ಎಳ್ತಿದೆ ಇದು. ಸ್ವಲ್ಪ ಬೆಳೆದಿದೆ ಅನಿಸುತ್ತೆ, ಬಟ್ ನೋಡಬೇಕು.
ಸಾಕು ಕೈಲಿಯಾ.
ಜಾಸ್ತಿ ಬೆಳೆದಿದ್ದನ್ನು ಅಲ್ಲೇ ನಾವು ನಟ್ಟಿದ್ದೀವಿ. ನೋಡಿ, ಇದು ಸ್ವಲ್ಪ ಬೆಳೆದಾಗಿದೆ. ನೋಡಬೇಕಿದು ಏನಾಗತ್ತೆ ಅಂತ ಹೇಳಿ.
ಮುಂದಾಕಿದಿ ಕಾಣ್ತಿ.
ನೋಡಿ, ಚೆನ್ನಾಗಿದೆ.
ನಾನು ಮನೆಗೆ ಹೋದ್ರೆ. ನಂಗೆ ಕೆಲಸ.
ನಮ್ಮ ಇವತ್ತಿನ ಹೆಡಗೆಣಸಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆ ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you friends.